Hello my dear friends, how are you doing? I think ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. My dear friends, ಇವತ್ತು ನಾನು ಇಂಗ್ಲೀಷ್ ಮೇಲೆ ಒಂದು ಲೆಸನ್ ಕೊಡ್ತಾ ಇದ್ದೀನಿ ನಿಮಗೆ. ಇದು ವೆರಿ ವೆರಿ ಇಂಪಾರ್ಟೆಂಟ್ ಕ್ಲಾಸ್ ಆಗಿರುತ್ತೆ ನಿಮಗೆ. ನಾನು ಒಂದು ಪ್ರಶ್ನೆ ನಿಮ್ಗೆ ಕೇಳ್ತೀನಿ, ನೀವು ಉತ್ತರ ಕಂಡುಕೊಳ್ಳಿ ಅಥವಾ ನೀವು ಉತ್ತರ ಹೇಳಿ ನನಗೆ ಕಾಮೆಂಟಲ್ಲಿ ಉತ್ತರ ಮಾಡಿ. ಇಂಗ್ಲೀಷ್ ಅಂತಂದರೆ ನಿಮಗೆ ಭಯನಾ? ಇಂಗ್ಲೀಷ್ ಅಂತಂದರೆ ನಿಮಗೆ ಭಯ ಇದೆಯಾ? ಅಥವಾ ಇಂಗ್ಲೀಷ್ ಬರಲ್ಲ ಅಂತ ಹೇಳ್ಬಿಟ್ಟು ಮಾತಾಡೋಕ್ಕೆ ನೀವೇನಾದರೂ ಹೆದರ್ತಾ ಇದ್ದೀರಾ? ಸೊ ಇದನ್ನು ಓವರ್ಕಮ್ ಆಗುವುದು ಹೇಗೆ, ರೈಟ್? ಈ ರೀತಿ ಹಲವಾರು ಜನರಿಗೆ ಇಂಗ್ಲೀಷ್ ಅಂದರೆ ಭಯ ಇದೆ, ಮಾತನಾಡೋಕ್ಕೂ ಕೂಡ ಹೆದರ್ತಾರೆ. ಇದನ್ನು ಹೇಗೆ ಓವರ್ಕಮ್ ಮಾಡಬೇಕು ಅದನ್ನೇ ನಾನು ಇವತ್ತು ಕ್ಲಾಸಲ್ಲಿ ಹೇಳ್ಕೊಡ್ತೀನಿ. ಬಟ್ ಇದನ್ನು ನಾವು ಕಂಟಿನ್ಯೂಸ್ ಆಗಿ ನಾವು ಪ್ರಾಕ್ಟೀಸ್ ಮಾಡ್ತಾ ಹೋಗೋಣ. ಪ್ರತಿದಿನದಲ್ಲೂ ಕೂಡ ನಾನು ಟಿಪ್ಸ್ ಕೊಡ್ತಾ ಬರ್ತೀನಿ. ಮತ್ತು ಸ್ವಲ್ಪ ಗ್ರಾಮರು, ಸ್ವಲ್ಪ ಸ್ಪೀಕಿಂಗ್, ಇದೇ ನಮ್ಮ ಪ್ಲ್ಯಾನ್, ರೈಟ್? ಈ ರೀತಿ ನಾವು ಇಂಗ್ಲೀಷು ಕಲೀತಾ ಹೋಗೋಣ. ನಿಮಗೆ ನಾನು ಇವಾಗ ಒಂದು ಟಿಪ್ ಕೊಡ್ತೀನಿ, ಎಲ್ಲರೂ ಕೂಡ ಈ ಟಿಪ್ನು ಚೆನ್ನಾಗಿ ಕೇಳಿಸ್ಕೊಳ್ಳಿ. ಇಂಗ್ಲೀಷ್ ಕಷ್ಟ ಅಲ್ಲ, ಬಟ್ ನಮಗೆ ಸರಿಯಾಗಿ ಸ್ಟಾರ್ಟ್ ಮಾಡೋದು ಗೊತ್ತಿಲ್ಲ ಅಷ್ಟೆ. ಇಂಗ್ಲೀಷ್ ಕಷ್ಟ ಅಲ್ಲ, ಬಟ್ ನಮಗೆ ಸರಿಯಾಗಿ ಸ್ಟಾರ್ಟ್ ಮಾಡೋದು ಗೊತ್ತಿಲ್ಲ ಅಷ್ಟೆ. ಈ ಟಿಪ್ ನೀವು ಚೆನ್ನಾಗಿ ಮನಸ್ಸಲ್ಲಿ ಇಟ್ಕೊಳ್ಳಿ ಯಾವಾಗಲೂ ಕೂಡ. ನಿಮ್ಗೆ ಏನು ಡೌಟ್ ಇರುತ್ತಪ್ಪ, ಅಯ್ಯೋ ಇಂಗ್ಲೀಷ್ ಕಲಿಬೇಕಂತಂದರೆ ನಮಗೆ ಗ್ರಾಮರ್ ಎಲ್ಲ ಗೊತ್ತಿರಬೇಕು, ಅಡ್ವಾನ್ಸ್ಡ್ ವೊಕ್ಯಾಬ್ಲರಿ ಎಲ್ಲ ಗೊತ್ತಿರಬೇಕು ಅಲ್ವಾ? But it is very clear, no need big vocabulary and functional grammar and advanced vocabulary ನಮಗೇನು ಬೇಕಾಗಿಲ್ಲ, no need at all. We can learn by the small sentences, by small grammar points, that's it, ಅಷ್ಟೇ. ಯಾರು ಕೂಡ ಅದಕ್ಕಾಗಿ ಹೆದರಬೇಕಾಗಿಲ್ಲ, ಏನೂ ಬೇಡ. ಸೊ ಇವತ್ತಿನ ಕ್ಲಾಸಲ್ಲಿ ನಾನು ನಿಮಗೆ ಸೆಕೆಂಡ್ ಟಿಪ್ ನಾನು ಕೊಡ್ತಾ ಇರ್ತಕ್ಕಂಥದ್ದು ಗ್ರಾಮರ್ ಟಿಪ್ ಕೊಡ್ತಾ ಇದ್ದೀನಿ. Sentence is equal to 3 parts. Sentence is equal to 3 parts ಅಷ್ಟೇ.
ಯಾವುದಪ್ಪ ತ್ರೀ ಪಾರ್ಟ್ಸ್ ಅಂತ ಹೇಳ್ತೀರಾ? Subject, verb, object. Subject, verb, object ಅಷ್ಟೇ ಸೆಂಟೆನ್ಸ್. ಈ ತ್ರೀ ಪಾರ್ಟ್ಸ್ ನಿಮ್ಗೆ ಗೊತ್ತಾದರೆ ಸಾಕು, ಸೆಂಟೆನ್ಸ್ ಈಸಿಯಾಗಿ ನಿಮಗೆ ಅಂಡರ್ಸ್ಟ್ಯಾಂಡ್ಗೆ ಬರುತ್ತೆ, ರೈಟ್? ಹಾಗಾದರೆ ಸಬ್ಜೆಕ್ಟು, ವರ್ಬ್, ಆಬ್ಜೆಕ್ಟ್ ಅಂದರೆ ಏನು ಅಲ್ವಾ? ನಾನು ಕನ್ನಡದಲ್ಲೇ ಹೇಳ್ಕೊಡ್ತೀನಿ ನಿಮಗೆ. ಸಬ್ಜೆಕ್ಟ್ ಅಂತಂದರೆ ಯಾರು, ಯಾವ ವ್ಯಕ್ತಿ ಅಥವಾ ಯಾವ ವಸ್ತು, ಯಾರು, ಅದೇ ಸಬ್ಜೆಕ್ಟ್. ವರ್ಬ್ ಏನಂತ ಹೇಳ್ತೀರಾ? ಏನು ಮಾಡ್ತಾ ಇದ್ದಾರೆ, ಏನು ನಡೀತಾ ಇದೆ, ಏನು ಆಗ್ತಾ ಇದೆ, ಆಬ್ಜೆಕ್ಟ್ ಅಂತೀರಾ? ಏನನ್ನು ಮಾಡ್ತಾ ಇದ್ದೀವಿ, ಯಾರಿಗೆ ಮಾಡ್ತಾ ಇದ್ದೀವಿ, ಯಾರ ಜೊತೆ ಇದ್ದೀವಿ, ಆಬ್ಜೆಕ್ಟ್. ಇಷ್ಟೇ ಇವತ್ತಿನ grammar. Sentence as a three parts ಅಷ್ಟೇ. ವಾಕ್ಯವನ್ನು ಮೂರು ಭಾಗ, ಒಂದು ವಾಕ್ಯ is equal to ಮೂರು ಭಾಗಗಳು, ಅಷ್ಟು ತಿಳಿದುಬಿಡಿ. ಕನ್ನಡದಲ್ಲಾದರೆ ಕರ್ತೃ ಕರ್ಮ ಕ್ರಿಯಾ ಅಂತ ಹೇಳ್ತೀವಿ, ಇಂಗ್ಲೀಷಲ್ಲಾದರೆ ಸಬ್ಜೆಕ್ಟ್ ವರ್ಬ್ ಆಬ್ಜೆಕ್ಟ್ ಅಂತ ಹೇಳ್ತೀವಿ ಅಷ್ಟೇ. ಇಷ್ಟು ನಿಮಗೆ ಗ್ರಾಮರ್ ಅರ್ಥ ಆಯ್ತು ಅಂತ ನಾನು ಅಂದ್ಕೊಂಡಿದ್ದೀನಿ. ಈಗ ಸ್ಪೀಕಿಂಗ್ ಮಾಡೋಣ, ಸ್ಪೀಕಿಂಗ್ ಪ್ರಾಕ್ಟೀಸ್ ಮಾಡೋಣ. ಸ್ಪೀಕಿಂಗ್ ಪ್ರಾಕ್ಟೀಸ್ಗಾಗಿ ನಾವೇನು ಮಾಡ್ತಾ ಇದ್ದೀವಿ, ಡೈಲಿ ನಾವೇನು ಮಾಡಬೇಕಾಗುತ್ತೆ, ಒಂದಿಷ್ಟು ಸೆಂಟೆನ್ಸಸ್ಸನ್ನು ನಾವು ಸ್ಪೀಕಿಂಗ್ ಪ್ರಾಕ್ಟೀಸ್ಗೆ ಅಂತ ತಗೊಳ್ಳೋಣ. ಎಷ್ಟು ತಗೊಳ್ಳೋಣ? ಪ್ರತಿದಿನ ನಾವು 10 ಸೆಂಟೆನ್ಸಸ್ ತಗೊಳ್ಳೋಣ, ಅದಕ್ಕಿಂತ ಜಾಸ್ತಿ ಬೇಡ. ನಾವು 10 ಸೆಂಟೆನ್ಸಸ್ಸಿಂದ ನಾವು ಪ್ರಾಕ್ಟೀಸ್ ಮಾಡೋಣ ಸಾಕಷ್ಟೇ, ಇಂಗ್ಲೀಷ್ ಬಂದ್ಬಿಡುತ್ತೆ, ನೋ ಡೌಟ್ ಅಟ್ ಆಲ್. ಅದರಲ್ಲಿ ನಿಮ್ಗೆ ಯಾವುದೇ ರೀತಿ ಅನುಮಾನ ಬೇಡ. ಓಕೆ, ಸಿಂಪಲ್ ಸೆಂಟೆನ್ಸ್ ತಗೊತೀನಿ. ಏನು ತಗೊತೀನಿ ನಾವು? ಯಾಕಂತಂದರೆ ಕನ್ನಡದಿಂದ ಇಂಗ್ಲೀಷ್ಗೆ ಟ್ರಾನ್ಸ್ಲೇಟ್ ಮಾಡಿ ಕಲಿಯೋದು ಬೇಡ. ನಾವು ಅನುಭವಿಸ್ತಾ ಇರೋದನ್ನು, ಎಕ್ಸ್ಪೀರಿಯನ್ಸ್ ಮಾಡ್ತಾ ಇರೋದನ್ನು, ಫೀಲ್ ಮಾಡ್ತಾ ಇರ್ತಕ್ಕಂಥದ್ದನ್ನು ನಾವು ಹೇಳ್ಕೊಳ್ಳೋಣ. ಈಗ ನಾನು ಮಾತಾಡ್ತಾ ಇದ್ದೀನಿ, I am talking ಅಂತ ಹೇಳ್ಬೋದು, I am speaking ಅಂತ ಹೇಳ್ಬೋದು, ರೈಟ್? ನಾನು ಕುತ್ಕೊಂಡಿದ್ದೀನಿ, I am sitting. ನಾನು ನೋಡ್ತಾ ಇದ್ದೀನಿ, I am watching, I am looking, I am walking, I am running, I am jogging, I am going, I am coming, I am eating, I am drinking, I am sleeping, I am reading, I am writing. Just simple sentences. ನಾನು ಹೇಳಿರ್ತಕ್ಕಂಥ ಈ ಸೆಂಟೆನ್ಸಸ್ಸಲ್ಲಿ ಯಾವುದಾದ್ರೂ ಒಂದು 10 ಸೆಂಟೆನ್ಸಸ್ಸನ್ನು ನೀವು ಪ್ರಾಕ್ಟೀಸ್ ಮಾಡಿ ಸಾಕಷ್ಟೆ. ಓಕೆ, 10 ಸೆಂಟೆನ್ಸಸ್ ತಗೊಳ್ಳಿ, 10 ಟೈಮ್ಸ್ ಪ್ರಾಕ್ಟೀಸ್ ಮಾಡಿ. That's enough, that's enough. ಅದು ಸಾಕು ನಿಮಗೆ. ಇಂಗ್ಲೀಷನ್ನು ಈಸಿಯಾಗಿ ನೀವು ಕಲಿಬೋದು. ಈ ರೀತಿ ನಾವೇನು ಮಾಡೋಣ, ಪ್ರತಿದಿನ ಕೂಡ ಇಂಗ್ಲೀಷನ್ನು ಕಲಿತಾ ಹೋಗೋಣ. ಬಟ್ ಯಾರ ಜೊತೆ ಪ್ರಾಕ್ಟೀಸ್ ಮಾಡ್ತೀರಾ ಇದು ಕೂಡ ಇಂಪಾರ್ಟೆಂಟ್. ನಿಮಗೆ ಪ್ರಾಕ್ಟೀಸ್ ಮಾಡೋದಕ್ಕೆ ಯಾರಾದರೂ ಒಬ್ರು ಬೇಕು ಅಲ್ವಾ? ನೀವು ಇಂಗ್ಲೀಷು ಹೇಳೋದನ್ನು ಕೇಳಿಸ್ಕೊಳ್ಳೋದಕ್ಕೆ ಇನ್ನೊಬ್ರು ಬೇಕು. ಬಟ್ ಯಾರು ಬೇಡ. ನಿಮಗೆ ಬೇರೆಯವ್ರ ಮುಂದೆ ಮಾತಾಡಿದರೆ ಶೇಮ್ ಆಗುತ್ತೆ ಅಲ್ವಾ? ಹಾಗಾಗಿ ನೀವೇನು ಮಾಡಬೇಕು, ನಿಮಗೆ ಪೆಟ್ಸ್ ಇರ್ತಾವೆ ಮನೆಯಲ್ಲಿ, ಪೆಟ್ ಅನಿಮಲ್ಸ್. ಆಲ್ಮೋಸ್ಟ್ ಎಲ್ಲರ ಮನೆಯಲ್ಲಿ ಪಪ್ಪಿ ಮತ್ತು ಕೈಟನ್ ಇರುತ್ತೆ. ಅವ್ರ ಜೊತೆ ಮಾತಾಡಿ. ಅವ್ರು ನಿಮಗೆ ರಿಪ್ಲೈ ಮಾಡಲ್ಲ, ನೀವು ಮಾತಾಡಿದ್ದು ತಪ್ಪಾದರೂ ಕೂಡ ಅವರು ನಗ್ದಾಡಲ್ಲ, ರೈಟ್? ಮನೆಯಲ್ಲಿ ಇನ್ನೂ ಒಂದು ಟಿಪ್ಸ್ ಕೊಡ್ತೀನಿ. ಮಿರರ್ ಇರುತ್ತೆ, ಮಿರರ್ ಮುಂದೆ ನಿಂತ್ಕೊಳ್ಳಿ, ನಿಮ್ಮನ್ನು ನೀವು ನೋಡ್ತಾ ಮಾತಾಡಿ. ಯಾಕಂದರೆ ನಿಮ್ಮನ್ನು ನೀವು ತುಂಬ ಇಷ್ಟಪಡ್ತೀರ, ಬೇರೆ ಎಲ್ಲರೂ ಇಷ್ಟಪಡೋದಕ್ಕಿಂತ ನಿಮ್ಮನ್ನು ನೀವು ಇಷ್ಟಪಟ್ಕೊಂಡಷ್ಟು ಇನ್ನು ಬೇರೆಯವರು ಯಾರೂ ಕೂಡ ಇಷ್ಟಪಡಲ್ಲ. ಹಾಗಾಗಿ ನೀವು ತಪ್ಪು ಮಾಡಿದರೂ ಅದು ನಿಮಗೆ ಸರಿಯೇ. ಹಾಗಾಗಿ ಮಿರರ್ ಮುಂದೆ ನಿಂತ್ಕೊಂಡು 10 ಸೆಂಟೆನ್ಸಸ್ಸನ್ನು ಪ್ರಾಕ್ಟೀಸ್ ಮಾಡಿ. ಇಲ್ಲ ಅದು ಬೇಡ, ಮನೆ ಮುಂದ್ಗಡೆ ಗಾರ್ಡನ್ ಇದೆಯಾ, ಪ್ಲ್ಯಾಂಟ್ಸ್ ಇದೆಯಾ, ಫ್ಲವರ್ ಪ್ಲ್ಯಾಂಟ್ಸ್ ಇದೆಯಾ, ಅಥವಾ ಬೇರೆ ಪ್ಲ್ಯಾಂಟ್ಸ್ ಇದೆಯಾ, ವೆಜಿಟೇಬಲ್ ಪ್ಲ್ಯಾಂಟ್ಸ್ ಇದೆಯಾ, ಹೋಗಿ ಅವುಗಳ ಜೊತೆ ಮಾತಾಡಿ, ಅವುಗಳಿಗೆ ಮಾತಾಡಿ, ನಾನು ಒಪ್ಪಿಸ್ತಾ ಇದ್ದೀನಿ ಸೆಂಟೆನ್ಸ್ ನಿಮಗೆ ಅಂತ ಹೇಳ್ಬಿಟ್ಟು 10 ಸೆಂಟೆನ್ಸಸ್ ಅವ್ರಿಗೆ ಒಪ್ಪಿಸಿ. ಅವ್ರು ರಿಸೀವ್ ಮಾಡ್ಕೊತಾರೆ ನಿನ್ನನ್ನು ಪಾಸಿಟಿವ್ ಆಗಿ. ಈ ರೀತಿ ನೀವು ಪ್ರಾಕ್ಟೀಸ್ ಮಾಡಿ. ಆ ಕಂಟೆಂಟು ನಿಮಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಭಾವಿಸ್ತೀನಿ. ಇದು ನಿಮಗೆ ಹೆಲ್ಪ್ ಆಗೋಂಗಿದ್ರೆ ಖಂಡಿತ ಒಂದು ಲೈಕ್ ಮಾಡಿ, ಅದೇ ರೀತಿ ಬೇರೆಯವರು ಕಲ್ತ್ಕೊಳ್ಳೋದಕ್ಕಾಗಿ ಶೇರ್ ಮಾಡಿ. ಹಾಗೆ ಇಂತಹ ಯೂಸ್ಫುಲ್ ವಿಡಿಯೋಸ್ ಇನ್ನಷ್ಟು ನೋಡುವುದಕ್ಕಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಟಾಪಿಕ್ನೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ keep practicing. Thank you one and all.